Chandrakala, Chandu Kannada vlogsಗೆ welcome. ಸ್ನೇಹಿತರೆ, ತುಂಬಾ ದಿನ ಆಗೋಯ್ತು ವೀಡಿಯೋಸ್ ಎಲ್ಲ ಮಾಡಿ. ವಿಡಿಯೋಸ್ ಮಾಡೋದಕ್ಕೆ ಯಾವುದೇ ರೀತಿ ಮನಸ್ಸಿರಲಿಲ್ಲ, ತುಂಬಾ ನೋವಿತ್ತು. ಏನಪ್ಪ ಅಂದರೆ ನಮ್ಮ ಲೈಫಲ್ಲಿ ಒಂದು ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಮತ್ತೆ ಪಡ್ಕೊಳ್ಳೋದಕ್ಕಾಗೋದೇ ಇಲ್ಲ ಅದನ್ನು. ಆ ಥರ ಒಂದು ಸಿಚುವೇಶನ್ ನಮ್ಮ ಫ್ಯಾಮಿಲಿಲಿ ಆಯಿತು. ಏನಪ್ಪ ಅಂದರೆ ನಮ್ಮ ಅಪ್ಪಾಜಿ ಡೆತ್ ಆದರು. ತುಂಬಾ ಕಷ್ಟ. ಆ ವಿಷಯ ಕೇಳಿರೇನ ಅರ್ಗಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಯಾವ ರೀತಿ ನಮ್ಮನ್ನ ಕರ್ಕೊಂಡೋಗುತ್ತೆ ನಾವು ಆ ರೀತಿ ಹೋಗಲೇಬೇಕು. ಅಪ್ಪ ಅಮ್ ಅನ್ನೋದು ಹೇಗೆ ಅಂದರೆ, ನಾವು ಚಿಕ್ಕ ಮಕ್ಕಳಿಂದ ಅಂದರೆ ನಾವು ಹುಟ್ದಾಗಿಂತ ಹಿಡ್ದು ಆ ಶಕ್ತಿ ನಮ್ಮ ಜೊತೆ ಯಾವಾಗಲೂ ಇರುತ್ತೆ. ಬಟ್ ಒಂದಿನ ಅದು ಶಕ್ತಿ ನಮ್ಮ ಜೊತೆ ಇಲ್ಲ, ಅದು ನಮ್ಮನ್ನು ಕಳ್ಕೊಂಡ್ವಿ. ಈಗ ನಾವು ಒಂದು ಕಡೆ ಬಂದೀಗ ಮದುವೆ ಆಯಿತು, ಗಂಡನ ಮನೇಲಿ ಬಂದಿದ್ವಿ ಅಂದ್ರೆ ಅಲ್ಲಿ ಅಪ್ಪಾಜಿ ಇದ್ದಾರೆ, ಒಂದು ಏನಾದರೂ ನಮ್ಮ ಕಷ್ಟ ಸುಖಕ್ಕಾಗ್ತಾರೆ ಅಥವಾ ಅವ್ರನ್ನ ಜೊತೆ ನಾವು ಮಾತಾಡ್ಬೋದು, ಎಲ್ಲಾನು ಇರುತ್ತೆ. ಬಟ್ ಆ ವ್ಯಕ್ತಿ ಇಲ್ಲ ಈಗ, ಆ ಶಕ್ತಿ ಇಲ್ಲ ನಮ್ಮ ಜೊತೆ ಅಂದಾಗ ತುಂಬಾನೇ ಕಷ್ಟ ಆಗುತ್ತೆ. ಅದನ್ನು ಅರ್ಗಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆ ಯಾವುದು ಆಗೋದಿಲ್ಲ ಲೈಫಲ್ಲಿ. ಲೈಫ್ ಹೇಗೆ ಬರ್ ಬರುತ್ತೆ ಹಾಗೆ ನಾವು ತಗೊಂಡು ಹೋಗ್ತಾ ಇರಬೇಕು. ಚೆನ್ನಾಗಿದ್ರು ಚೆನ್ನಾಗಿರೋ ಅಂಥ ವ್ಯಕ್ತಿನ ಕಳ್ಕೊಂಡ್ವಿ. ಬಟ್ ಈಗಿನ ಸಿಚುವೇಶನ್ ಏನಿದೆ ಎಲ್ಲದೂ ಕೂಡ ಅಷ್ಟೇ, ಈ ಥರ ಸಿಚುವೇಶನ್ ತುಂಬ ಜನರಿಗೆ ಬರ್ತಾ ಇದೆ, ತುಂಬ ಕಡೆ ಈ ಥರನೇ ಕೇಳ್ತಾ ಇದ್ದೀವಿ. ಈಗ ಚೆನ್ನಾಗಿದ್ರು ಇವಾಗ ಮತ್ತೆ ಇಲ್ಲ ಅಂದಾಗ ಯಾರಿಗೂ ಕೂಡ ಅರ್ಗಿಸ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಈ ಒಂದು ಇನ್ಸಿಡೆಂಟ್ ನಡ್ ನಡೀತು. ಊರ್ ಕಡೆ ಹೋದೆ, ತುಂಬ ದಿವಸ ಅಲ್ಲೇ ಇದ್ದೆ. ಹಾಗಾಗಿ ನನಗೆ ಯಾವುದು ಮಾಡೋಕ್ಕೆ ಮನಸ್ಸು ಕೂಡ ಇಲ್ಲ, ಮಾಡೋದಕ್ಕೂ ಆಗಲಿಲ್ಲ. ಏನಾಯ್ತಪ್ಪ ಅಪ್ಪಂಗೆ ಏನು ಅಂದರೆ ತುಂಬಾನೇ ಚೆನ್ನಾಗೇ ಇದ್ರು, ಹೆಲ್ತಿಯಾಗಿ ಹೆಲ್ತಿಯಾಗಿ ಅಂದರೆ ಮಾಮೂಲಿ ಚಿಕ್ಕ ಪುಟ್ಟ ಪೇಯ್ನ್ ಈ ಥರದ್ದೆಲ್ಲ ಇರುತ್ತೆ. ಬಟ್ ಅವರ ಬಾಡಿಲಿ ಅವ್ರಿಗೆ ಏನಾಗುತ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಹೇಳ್ಕೊಂಡ್ರೆ ಗೊತ್ತಾಗುತ್ತೆ, ಕೆಲವೊಂದು ಟೈಮ್ ಅವ್ರಿಗೂ ಹೇಳ್ಕೊಳ್ಳೋದಕ್ಕೂ ಕೂಡ ಗೊತ್ತಾಗೋದಿಲ್ಲ ಏನಾಗ್ತಾ ಇದೆ ನಮಗೆ ಅಂತ ಎಲ್ಲ. ಈ ಥರ ಆಯಿತು. ಬೆಳಗ್ಗೆ ಎಂಟು ಗಂಟೆಗೆಲ್ಲ ಫೋನ್ ಮಾಡಿರು, ಚೆನ್ನಾಗೇ ಮಾತಾಡಿರು. ನೈಟೆಲ್ಲ ಫೋನಾಗ ಮಾತಾಡಿವಿ, ಚೆನ್ನಾಗಿ ಮಾತಾಡಿವಿ. ನೈಟ್ ಒಂದು ಕಾಲು ಗಂಟೆ ವಿಡಿಯೋ ಕಾಲಲ್ಲಿ ಮಾತಾಡಿರು ಮಾತಾಡಿವಿ ಚೆನ್ನಾಗೇನೆ. ಸ್ವಲ್ಪ ಮನೇಲಿ ಹೊಸ ಮನೇಲಿ ಕೆಲಸ ನಡೀತಾ ಇತ್ತು, ವುಡ್ ವರ್ಕಿಂದು, ಅದೆಲ್ಲ ತೋರಿಸಿರು. ನಾವು ಶುಕ್ರವಾರ ಊರಿಗೆ ಹೋಗ್ಬೇಕಾಗಿತ್ತು, ಬುಧವಾರನೇ ಅಪ್ಪಗೆ ಈ ಥರ ಆಯಿತು. ಬಟ್ ನಾವು ಶುಕ್ರವಾರ ಬರ್ತೀವಿ ಅಂತ ಹೇಳಿದ್ವಿ. ಅಪ್ಪ ಫೋನ್ ಮಾಡಿರೋ ಒಂದು ಏನು ಕೇಳ್ತೀವಿ, ಯಾವಾಗ ಬರ್ತೀರಾ ಊರಿಗೆ, ಯಾವಾಗ ಬರ್ತೀರಾ, ಇನ್ಮೇಲೆ ನಮ್ಮನ್ನು ಯಾರು ಕೇಳೋದು ಆ ಥರ. ಫೋನ್ ಮಾಡಿರೋ ಸಾಕು, ಊರಿಗೆ ಯಾವಾಗ ಬರ್ತೀರಾ ಅಂತ ಕೇಳೋದು. ಇನ್ಮೇಲೆ ಯಾರು ನಮ್ಮನ್ನ ಆ ಥರ ಕೇಳ್ತಾರೆ? ಯಾವಾಗಲೂ ಕೂಡ ಅಷ್ಟೇ, ನಾವು ಇನ್ನು ಮೊನ್ನೆ ಬಂದಿದ್ದೀವಲ್ಲಪ್ಪ ಆಗಲೇ ಮತ್ತೆ ಕೇಳ್ತಿದ್ಯಾ ಅಂದರೆ ಏನೋ ಕೇಳ್ದೆ ಹೇಳಮ್ಮ ಅಂತ ಅನ್ನೋದು. ಫೋನ್ ಮಾಡಿರೋ ಸಾಕು ಮಾತಾಡ್ಸೋದು. ಅದ್ರಾಗೂ ನನ್ನ ಮಗಳು ಅಂದರೆ ತುಂಬ ಇಷ್ಟ. ಫೋನ್ ಮಾಡಿದ್ರೆ ಸಾಕು, ಏನು ಮಾಡ್ತಾ ಇದ್ ಮಗ, ಮಗಂಗೆ ಕೊಡು ಬರ್ರಿ, ಅದೇ ಯಾವಾಗಲೂ ವಿಡಿಯೋ ಕಾಲ್ ಮಾಡು, ಕಾಲ್ ಮಾಡೋದು ಮಾತಾಡಿದ್ದಾದ್ಮೇಲೆ ಸರಿ ವಿಡಿಯೋ ಕಾಲ್ ಮಾಡು ಮಗನ ನೋಡಬೇಕು ಇದೆ. ಅವಳು ಕೆಲವೊಂದು ಟೈಮ್ ನಾನು ಮಾತಾಡಲ್ಲ, ಆಟ ಮಕ್ಳು ಆಟ ಆಡಲ್ಲ, ಆಟ ಆಡೋವಾಗ ಕೆಲವೊಂದು ಟೈಮ್ ಮಾತಾಡ್ತಿರ್ಲಿಲ್ಲ. ಅವಾಗ ಕೊಡು ಮಾತಾಡುತ್ತೆ, ಕೊಡು ನಾನು ಮಾತಾಡಿಸ್ತೀನಿ ಮಾತಾಡ್ತಾಳೆ ಅಂತ, ಅಂದರೆ ಫೋನ್ ಕೊಡಲಿ ಅಂತ ಸರಿ ಅಂತ ತುಂಬ ಮಾತಾಡ್ತಾ ಇದ್ವಿ.
ಯಾವಾಗಲೂ ಫೋನ್ ಮಾಡೋದು. ಯಾವ ಅಂದರೆ ನಾವು ಹೇಗೆ ಅಂದರೆ ಸ್ವಲ್ಪ ಅಪ್ಪಂಗೆ ಫೋನ್ ಮಾಡೋದು ಕಡಿಮೆ, ಯಾಕೆಂದರೆ ಅವ್ರು ಕೆಲಸದಲ್ಲಿ ಇರ್ತಾರೆ, ಹೊರಗಡೆ ಇರ್ತಾರೆ, ಗಾಡಿ ಓಡಿಸ್ತಿರ್ತಾರೆ ಅಂತ ಅಷ್ಟು ಮಾಡ್ತಿರ್ಲಿಲ್ಲ, ನೈಟ್ ಹೊತ್ತಷ್ಟೇ. ಬಟ್ ಏನೇ ಒಂದು ವಿಷಯ ಇತ್ತು ಅಂದರೂ ಫಸ್ಟ್ ಅಮ್ಮ ಹತ್ರ ಶೇರ್ ಮಾಡ್ಕೊತಿದ್ವಿ, ಹಿಂಗೆ ಹಿಂಗೆ ಅಂತ ಎಲ್ಲ. ಕೆಲವೊಂದು ಟೈಮ್ ಬೈಯೋದು, ಫೋನೇ ಮಾಡೋದಿಲ್ಲ, ಎಷ್ಟು ಎರಡು ಮೂರು ದಿನ ಆಯಿತು ಅಂತ. ನಾವು ಮಾಡಲಿಲ್ಲ ಅಂದ್ರೆ ಅಪ್ಪನಾದರೂ ಮಾಡಿರೋದು. ಅಪ್ಪ ಅಂದರೆ ಮಾಡಿರೋ ಅಮ್ಮನ ಹತ್ರ ಎಲ್ಲ ಕೇಳ್ತಿದ್ವಿ, ಇಲ್ಲ ಅಪ್ಪ ಏನು ಮಾಡ್ತಿದ್ದೆ, ಕೆಲ್ಸಕ್ಕೆ ಹೋಗಿದೆ ಅಂತ ಎಲ್ಲ. ಅವ್ರು ಹೊರ್ಗಡೆ ಇರ್ತಾರೆ ಅನ್ನೋ ಕಾರಣಕ್ಕೆ ಮಾಡ್ತಿದ್ವಿ, ಬಟ್ ಕಮ್ಮಿ ಸ್ವಲ್ಪ ಅಪ್ಪನಿಗೆ ಫೋನ್ ಮಾಡ್ತಿದ್ದಿದ್ದು. ಫೋನ್ ಮಾಡಿದಾಗೆಲ್ಲ ವಿಡಿಯೋ ಕಾಲ್ ಮಾಡಬೇಕು. ಕಾಲ್ ಮಾತಾಡಿದ್ವಿ ಮತ್ತೆ ವಿಡಿಯೋ ಕಾಲ್ ಮಾಡಿ ನಮ್ಮನ್ನು ನೋಡಿದ್ರೆ ಏನೋ ಒಂಥರ ಖುಷಿ. ನಾವು ಊರಿಗೆ ಹೋದ್ವಿ ಅಂದರೆ ಮತ್ತೆ ಹಸ್ಬೆಂಡ್ ಊರಲ್ಲಿ ಇದ್ವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಫೋನ್, ಅಂದರೆ ಏನು ಮಾಡ್ತಾ ಇದ್ದೀರಾ, ಯಾವಾಗ ಬರ್ತೀರಾ, ಮತ್ತೆ ಅಲ್ಲಿಗೆ ತವ್ರ ಮನೆಗೆ ಅಪ್ಪ ಅವ್ರ ಊರಿಗೆ ಯಾವಾಗ ಬರ್ತೀರಾ ಅಂತ ಒಂದು ಫೋನು. ಅಂದರೆ ಸೀದಾ ಅಲ್ಲಿಗೆ ಹೋಗಿದ್ರೆ ಮತ್ತೆ ಯಾವಾಗ ಬರ್ತೀರಾ ಅಂತ. ಮತ್ತೆ ಇನ್ನೊಂದು ಏನು ಅಂದರೆ ಇಲ್ಲಿಂದ ಬೆಂಗಳೂರಿಂದ ಹೊರಟೆ ಅಂದರೆ ಹಿಂಗೆ ಫೋನ್ ಮಾಡ್ತಾ ಇದ್ದೆ ಆಲ್ಮೋಸ್ಟ್ ನಾನು, ಅಪ್ಪ ಬರ್ತಾ ಇದ್ದೀನಿ ಹೊರಟಿದ್ದೀವಿ ಅಂತ. ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ಹೊರಟ್ರಿ, ಮತ್ತೆ ಅವರೇ ಒಂದು ಫೋನ್ ಮಾಡಿರೋದು ಹೊರಟಿದ್ದೀವಿ ಅಂತ ಹೇಳ್ತಲೇ ಮತ್ತೆ ಫೋನ್ ಮಾಡೋದು ಎಲ್ಲಿ ಬರ್ತಾ ಇದ್ದೀರಾ ಅಂತ. ನಾವಿನ್ನೂ ಹೋಗಿ ರೀಚ್ ಆಗೋದಕ್ಕೂ ಮೊದಲೇ ಬಂದು ಗಾಡೀಲಿ ವೆಯ್ಟ್ ಮಾಡ್ತಾ ಇರೋದು ಬಸ್ ಸ್ಟಾಪಲ್ಲಿ. ಇನ್ಮೇಲೆ ನಮ್ಮನ್ನು ಯಾರ ಹತ್ರ ವೆಯ್ಟ್ ಮಾಡ್ತಾರೆ, ಯಾರು ನಮಗೆ ಅಷ್ಟು ಪ್ರೀತಿ ಕಾಳಜಿ ತೋರಿಸ್ತಾರೆ. ನಾವು ಮಧುಗಿರಿಲಿ ಏನಾದರೂ ಕೆಲಸ ಇತ್ತು ಅಂದ್ರೂ ಕೂಡ ಅಷ್ಟೇ ಗಾಡೀಲಿ ಕರ್ಕೊಂಡೋಗಿ ಎಲ್ಲ ಕೆಲಸ ಮುಗಿದ್ಮೇಲೆ ಮತ್ತೆ ಕರ್ಕೊಬಂದು ಮತ್ತೆ ಊರ ಕಡೆ ಕಳ್ಸೋದು. ಇಲ್ಲ ಅಪ್ಪ ಸೀದಾ ಊರಿಗೆ ಹೋಗ್ತೀವಿ ಅಂದರೆ ಮ ಬಸ್ ಹತ್ರ ಕೂಡ ಬಂದು ಮಾತಾಡಿಸ್ಕೊಂಡು ಮೊಮ್ಮಗಳಿಗೆ ಏನಾದರೂ ತಂದ್ಕೊಟ್ಟು ತಿನ್ನೋದಕ್ಕೆ ಹೋಗೋದು. ಆ ಪ್ರೀತಿ ಎಲ್ಲಿ ಸಿಗುತ್ತೆ ನಮಗೆ? ಮೊದಲಿಂದ ಕಷ್ಟಪಟ್ಟಿದ್ದೇನೆ. ಅಂದರೆ ನಾವು ಚಿಕ್ಕ ಹುಡುಗರಾಗಿಂಟನೂ ನಮ್ಮ ಅಪ್ಪಾಜಿ ಬೇರೆ ಕಡೆ ಹೋಗಿ ಯಾವುದೇ ರೀತಿ ಹೆಲ್ಪ್ ಇಲ್ಲದೆ ತಾನು ದುಡಿಬೇಕು, ನಮ್ಮನ್ನು ಸಾಕಬೇಕು, ಈ ಥರ ತುಂಬ ಕಷ್ಟಪಡ್ತು. ಈಗ ತುಂಬ ಕಷ್ಟಪಟ್ಟಿದ್ದೆಲ್ಲ ಆಯಿತು, ಈಗ ನಾನು ಎಲ್ಲೂ ಹೋಗಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳೋದು. ಸರಿ ಎಲ್ಲೂ ಹೋಗ್ಬೇಡಪ್ಪ, ಮನೆಯಲ್ಲೇ ಇರು ಅಂತ ಎಲ್ಲ ಹೇಳ್ತಾ ಇದ್ವಿ. ಬಟ್ ಈಗ ಇನ್ಮೇಲೆ ಇರ್ಬೋದಾಗಿತ್ತು, ಸ್ವಲ್ಪ ಸುಖವಾಗಿ ಮಗ ದುಡಿತಾ ಇದ್ದ, ಚೆನ್ನಾಗಿರ್ಬೋದಾಗಿತ್ತು. ಬಟ್ ಈಗ ಇರೋದಕ್ಕೆ ಅವ್ರಿಗೆ ಋಣ ಇಲ್ಲ. ತುಂಬ ಇಷ್ಟಪಟ್ಟು ಮನೆ ಕಟ್ಟಿಸ್ಬೇಕು ನಾನು, ಮತ್ತೆ ಮನೆ ಕಟ್ಟಿಸ್ಬೇಕು, ನಮ್ಮ ಊರಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ತುಂಬ ಇಷ್ಟಪಟ್ಟು ಮನೆ ಕಟ್ಟಿಸ್ತು. ಆ ಮನೇಲಿ ಇರೋಕ್ಕೆ ಋಣ ಕೂಡ ಇಲ್ಲ ನಮ್ಮ ಅಪ್ಪಂಗೆ. ಒಂದು ವರ್ಷ ಆ ಮನೇಲಿತ್ತು ಅಂತ ಹೇಳ್ಬೋದಷ್ಟೇ. ನಾವೆಲ್ಲ ಬೇಡ ಬೇಡ ಅಂದ್ವಿ, ಬಟ್ ಇಲ್ಲ, ನನ್ನ ಮನೆ ಮಾಡಬೇಕು ಮಾಡಬೇಕು, ನನ್ನ ಮನೆ ಕಟ್ಟಿಸ್ಲೇಬೇಕು ಅಂತೇಳ್ಬಿಟ್ಟು ಹಠ ಮಾಡಿ ಮನೆ ಕಟ್ಟಿಸ್ತು. ತುಂಬಾ ಕಷ್ಟ ಇರುತ್ತೆ ಒಂದು ಮನೆ ಕಟ್ಟಬೇಕು, ಮಕ್ಳನ್ನ ಸಾಕ್ಬೇಕು, ಎಲ್ಲಾನು ಕಷ್ಟನೇ. ಬಟ್ ಯಾವುದು ಕಷ್ಟ ಆದರೂ ಕೂಡ ನಮಗೆ ಕಷ್ಟನೂ ತೋರಿಸ್ತು, ಸುಖನೂ ತೋರಿಸ್ತು. ನಮ್ಮ ಜೀವನದಲ್ಲಿ ನಾವು ಮಕ್ಕಳಾಗಿ ಹೇಗಿರಬೇಕು, ಜೀವನ ಹೇಗೆ ಕಷ್ಟ ಇದೆ ಮುಂದೆ ಅಂತ ಎಲ್ಲ ಪ್ರತಿಯೊಂದು ನಮಗೆ ತಿಳಿಸ್ಕೊಡ್ತು, ತುಂಬ ತೋರಿಸ್ತು, ತಿಳಿಸ್ಕೊಡ್ತು. ಬೆಳಗ್ಗೆ ನಾವು ಎದ್ದೋಳಷ್ಟು, ನಾವು ಚಿಕ್ಕ ಹುಡುಗರಾಗಿದ್ದಾಗ ಬೆಳಗ್ಗೆ ನಾವು ಎದ್ದೋಳಷ್ಟರಲ್ಲಿ ಆಲ್ರೆಡಿ ಎದ್ದು ಸ್ನಾನ ಮಾಡಿ ರೆಡಿಯಾಗಿ, ಅಮ್ಮ ಕೂಡ ಅಷ್ಟೇ ಅಷ್ಟೇ ಬೆಳಗ್ಗೆ ತಿಂಡಿ ಮಾಡಿಕೊಡೋರು, ಅಷ್ಟೇ ಬೆಳಗ್ಗೆ ಎದ್ದು ರೆಡಿಯಾಗಿ ಹೊರಟಿರೋದು ಅಪ್ಪ ಕೆಲಸಕ್ಕೆ. ಅಪ್ಪ ಏನು ಅಂದರೆ ಡ್ರೈವಿಂಗ್ ಡ್ರೈವರ್ ಆಗಿತ್ತು, ಡ್ರೈವಿಂಗ್ ಕೆಲಸ ಮಾಡೋದು. ಮತ್ತು ಕಾಂಟ್ರಾಕ್ಟ್ ಎಲ್ಲ ಮಾಡ್ಕೊತಾರಲ್ಲ, ಅಲ್ಲಿ ರೋಡ್ ಕೆಲಸಗಳು ಈ ಥರದ್ದು ಮಾಡ್ತಿದ್ದಿದ್ದು ಜಾಸ್ತಿ. ತುಂಬ ವರ್ಷದಿಂದ ಅಪ್ಪ ಅದೇ ಕೆಲಸನೇ, ಟ್ರ್ಯಾಕ್ಟರ್ ಓಡಿಸೋದು, ರೋಲರ್ ಬರುತ್ತಲ್ಲ ಅದು ಓಡಿಸೋದು, ಈ ಥರ ಕೆಲಸಗಳೇ, ಡ್ರೈವಿಂಗ್ ಕೆಲಸ ಟೋಟಲ್ ಇದೇ ಮಾಡ್ತಿದ್ದಿದ್ದು. ತುಂಬ ಕಷ್ಟಪಡ್ತು ಚಿಕ್ಕ ಹುಡುಗರಿಂದನೂ, ನಮಗೂ ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ, ತುಂಬ ಜಾಸ್ತಿನೇ ಯಾವುದೂ ಮಾಡಲಿಲ್ಲ, ತುಂಬ ಕಮ್ಮಿನೂ ಇಲ್ಲ ಅಂತಲೂ ಯಾವುದೂ ಇಲ್ಲ ನಮಗೆ. ಆ ಥರ ನಮ್ಮನ್ನು ಕೂಡ ಸಾಕ್ತು. ಯಾವುದೇ ರೀತಿ ಸಪೋರ್ಟ್ ಇಲ್ದೇನೆ ಅಪ್ಪ ಅಮ್ಮ ಇಬ್ಬರು ಕೂಡ ಅಷ್ಟೇ ತುಂಬ ಕಷ್ಟಪಟ್ಟು ಸಾಕಿರು. ಒಂದು ಮನೆ ಕಟ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಮನೆ ಕಟ್ಟಿರು. ಅದಾದ್ಮೇಲೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ತು ವರ್ಷದಲ್ಲಿ ಮತ್ತೆ ನಮ್ಮನ್ನು ಓದಿಸಿ ನಮ್ಮನ್ನು ಮದುವೆ ಎಲ್ಲ ಮಾಡಿ ಮತ್ತೆ ಬಾಣಿತನ ಈ ಥರದ್ದು ಎಲ್ಲಾನು ಇರುತ್ತೆ, ಎಲ್ಲಾನು ಮಾಡಿ ಮತ್ತೆ ಒಂದು ಮನೆ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ಕಟ್ತು. ಇಲ್ಲ ಇನ್ಮೇಲೆ ನಾವು ಅಲ್ಲೇ ಇರಬೇಕು, ಕಟ್ಟಬೇಕು, ನಮ್ಮ ಕೈಲಿ ಆಗಲ್ಲ, ಏನು ಮಾಡೋ ಏನು ಕೆಲ್ಸಕ್ಕೆ ಹೋಗೋದು, ಕೈ ಮಗ ದುಡಿಲಿ, ನಾವು ಇರೋಣ ಮನೆಗೆ ಅಂತ ಹೇಳ್ಬಿಟ್ಟು ಹಠ ಮಾಡಿ ಕಟ್ತು. ಎಲ್ಲ ಚೆನ್ನಾಗೇ ಇತ್ತು, ಖುಷಿಯಾಗಿದ್ವಿ. ಬಟ್ ಎಂದೂ ಕನಸಲ್ಲೂ ಕೂಡ ಇಷ್ಟು ಬೇಗ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಆಯಿತು, ಏನು ಮಾಡೋದಕ್ಕಾಗೋದಿಲ್ಲ, ಮತ್ತೆ ನಾವು ವಾಪಸ್ ತರೋದಕ್ಕೂ ಆಗೋದಿಲ್ಲ. ಏನೆಲ್ಲ ಬರುತ್ತೆ ಅದನ್ನು ಅನುಭವಿಸ್ಬೇಕು. ನಂಗೆ ಅದೇ ತುಂಬಾ ಪೇಯ್ನ್ ಆಗುತ್ತೆ. ಏನು ಅಂದರೆ, ನಾವು ಫೋನ್ ಮಾಡಲಿಲ್ಲ ಅಂದ್ರೂ ಕೂಡ ಅಷ್ಟೇ ಒಂದು ಫೋನ್ ಮಾಡಿ ಏನು ಮಾಡ್ತಾ ಇದ್ದೀರಾ, ತಿಂಡಿ ಆಯ್ತಾ, ಅಮ್ಮ ಸ್ಕೂಲ್ಗೆ ಹೋದ್ಲಾ, ಪ್ರತಿಯೊಂದು ವಿಚಾರಿಸ್ಕೊಂತಿದ್ದಿದ್ದು ಅಂದರೆ ನಮ್ಮಪ್ಪ. ಅತ್ತೆ ಮಾವ ಕೂಡ ಅಷ್ಟೇ ಅಷ್ಟೇ ಪ್ರೀತಿ ಕೊಡ್ತಾರೆ. ಬಟ್ ಆದರೂ ಅಪ್ಪನ ಕಳ್ಕೊಂಡ್ವಿ ಅನ್ನೋ ನೋವು ಮಾತ್ರ ತುಂಬಾ ಜಾಸ್ತಿ ಇದೆ. ಬಟ್ ನಾನಿಲ್ಲಿ ಇರ್ತೀನಿ ಬೆಂಗಳೂರಲ್ಲಿ, ಎಲ್ಲೋ ಇದ್ದಾರೆ ಅವರು ಅನ್ನೋ ಫೀಲ್ ಇರುತ್ತೆ. ಬಟ್ ಊರಲ್ಲಿ ಅಮ್ಮಗತ್ತು ಫೀಲ್ ಆಗೋದಿಲ್ಲ, ಅವ್ರಿಗೆ ಆ ನೋವು ಇದ್ದೇ ಇರುತ್ತೆ. ಬಟ್ ಅವ್ರ ಸಮಾಧಾನ ತಗೊಳ್ಳೋದು, ಅವರು ಮಾಮೂಲಿ ಏನು ಮೊದಲೇ ಎಲ್ಲ ಯಾವ ರೀತಿ ಇದ್ರು ಆ ರೀತಿ ಇರೋದಕ್ಕಂತೂ ಆಗೋದಿಲ್ಲ, ಇನ್ನು ತುಂಬ ಕಷ್ಟ ಇದೆ. ಒಂದು ಏನೇ ಆಗಲಿ ಒಂದು ಫೋನ್ ಮಾಡಿ ನಮ್ಮ ಅಪ್ಪಂಗೆ ಮೊದಲು ಫೋನ್ ಮಾಡಿ ಹೇಳ್ತಿದ್ರು. ಬಟ್ ಈಗ ಆ ವ್ಯಕ್ತಿ ಇಲ್ಲ ಅಂದಾಗ ಎಷ್ಟು ಹೇಗೆ ತಡ್ಕೊಳ್ಳೋದು? ಅದರಲ್ಲೂ ಒಂದು ಕಾಯಿಲೆ ಬಿತ್ತು, ಕಾಯಿಲೆ ಏನಾದರೂ ಆಗಿ ಏನಾದರೂ ಆಗಿ ಆದರೂ ಈ ಥರ ಆದರೂ ಅಂದರೆ ಒಂಥರ ತುಂಬ ಚೆನ್ನಾಗಿದ್ರು. ಬೆಳಗ್ಗೆಲ್ಲ ನನಗೂ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿದ್ದಾರೆ ಮನೇಲಿ, ಅವ್ರ ಜೊತೆನೇ ಇದ್ದು. ಈಗ ಸ್ವಲ್ಪ ಇದ್ದಕ್ಕಿದ್ದಂಗೆ ಈ ರೀತಿ ಆಯಿತು ಅಂದಾಗ ಅದನ್ನು ತಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನನಗೂ ಕೂಡ ಬೆಳಗ್ಗೆ ಎಂಟು ಗಂಟೆಗೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡಿರು, ಅಮ್ಮನ ತೋರಿಸು ಅಮ್ಮನ ತೋರಿಸು, ಅವಳು ಮಲ್ಕೊಂಡಿದ್ಲು. ನಾನು ಕೆಲಸ ಅಂದರೆ ನಮಗೆ ಗೊತ್ತಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ. ಅಪ್ಪ ಕೆಲಸ ಮಾಡ್ತಾ ಇದ್ದೀನಪ್ಪ, ನಾನು ಆಮೇಲೆ ಮಾಡ್ತೀನಿ ಅಂತೆಲ್ಲ ಫೋನ್ ಕಟ್ ಮಾಡಿದೆ. ಮತ್ತು ಎಲ್ಲ ನಂದು ಇಲ್ಲಿ ಕೆಲಸ ಆಯಿತು. ಹತ್ತುವರೆಗೆ ಫೋನ್ ಬರುತ್ತೆ, ಅದು ಅಮ್ಮ ಕೂಡ ಹೇಳೋಕ್ಕಾಗ್ತಾ ಇಲ್ಲ. ಬೇರೆ ನಮ್ಮ ಅಕ್ಕನಿಂದ ಫೋನ್ ಬರುತ್ತೆ, ಹಿಂಗೆ ಅಪ್ಪ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ. ನನಗೆ ನಂಬಕ್ಕಾಗ್ತಿಲ್ಲ, ಬೆಳಗ್ಗೆಲ್ಲ ಚೆನ್ನಾಗಿದ್ದಾರೆ, ಎಂಟು ಗಂಟೆಗೆಲ್ಲ ಏನೂ ಇಲ್ಲ ಅಕ್ಕ, ಮಾತಾಡಿಸ್ತು, ವಿಡಿಯೋ ಕಾಲೆಲ್ಲ ಮಾಡಿದೆ ಅಂತ. ಇಲ್ಲ ಈ ಥರ ಆಗಿದೆಯಂತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು. ಸರಿ ಅಂತೇಳಿ ಮತ್ತೆ ಅಮ್ಮಗೆ ಫೋನ್ ಮಾಡಿರು, ಅಮ್ಮ ಮಾಡ್ತೀನಿ ಇರು ಅಂತ ಕಟ್ ಮಾಡಿರು. ಮತ್ತೆ ಇನ್ನೂ ಟೆನ್ಷನ್ ಜಾಸ್ತಿ ಆಯ್ತು, ಏನಾಯ್ತಪ್ಪ ಆಯ್ತಪ್ಪ ಅಂತ.
ಅಲ್ಲಿ ಹಾಗೆ ತಿಳ್ಕೊಂಡೆ ಅಲ್ಲಿ ಯಾರು ಹೋಗಿದ್ದಾರೆ ಏನು ಎತ್ತ ಅಂತ. ಮತ್ತೆ ನಮ್ಮ ಅಕ್ಕ ಇನ್ನೊಬ್ರು ಇದ್ರು, ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಏ ಇಲ್ಲಿ ಏನಿಲ್ಲ ಚೆನ್ನಾಗಿದೆ, ಅಲ್ಲಿಗೆ ಬೆಂಗಳೂರು ಕರ್ಕೊ ಬರ್ತಾರೆ, ಏನಾಗಿಲ್ಲ ಚೆನ್ನಾಗಿದೆ, ತಿಂಡಿ ತಿಂತಾ ಇದೆ ಅಂದರು. ಅವಾಗ ಸ್ವಲ್ಪ ಸಮಾಧಾನ ಆಯಿತು. ನಾನು ತಿಂಡಿ ಕೂಡ ತಿಂದಿಲ್ಲ ಇನ್ನು, ಹತ್ತುವರೆ ಮೇಲಾಗಿತ್ತು, ಇನ್ನು ತಿಂಡಿ ಕೂಡ ತಿಂದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನೋಕೆ ಮನಸ್ಸು ಆಗ್ತಾ ಇಲ್ಲ ಹಂಗೆ ಹೇಳಿದ್ಮೇಲೆ. ಬೆಂಗಳೂರು ಕರ್ಕೊ ಬರ್ತಾರೆ ಮತ್ತು ಅಮ್ಮಂಗೆ ಕೊಡಿ ಅಂದೆ. ಅಮ್ಮ ಮಾತಾಡಿರು, ಬೆಂಗಳೂರಿಗೆ ಕರ್ಕೊಬರಕ್ಕೆ ಹೇಳಿದ್ದಾರೆ, ಕರ್ಕೊಂಡು ಬರ್ತೀವಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಆಗ ಮತ್ತೆ ಹಸ್ಬೆಂಡಿಗೆ ಫೋನ್ ಮಾಡಿದೆ. ಅವ್ರಿಗೆ ಫೋನ್ ಮಾಡಿ ಸರಿ ಅವರು ಇಲ್ಲೇ ಇದ್ದೀನಿ ಬರ್ತೀನಿ ಅಂದರು. ತಮ್ಮ ಕೂಡ ಆ ಹಸ್ಬೆಂಡ್ಗೆ ಫೋನ್ ಮಾಡಿದ್ನಂತಷ್ಟರಲ್ಲಿ ಸರಿ ಅಲ್ಲಿಂದ ಅವ್ರು ಕರ್ಕೊಬರ್ತಾರೆ, ನಾವಿಲ್ಲಿ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗ್ತಾ ಇದ್ದೆ. ರೆಡಿ ಆಗಿ ಸ್ವಲ್ಪ ಹಿಂಗೆ ಎಲ್ಲ ಎತ್ತಿಡೋದು ಅದು ಇದು ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಅವರು ಊರಿಂದ ಬರೋದು ಟೈಮ್ ಆಗುತ್ತೆ, ಅಷ್ಟರಲ್ಲಿ ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ಲು, ಅವಳನ್ನು ಕರ್ಕೊಬಂದು ಹೊರಡೋಣ ಅಂತ ಎಲ್ಲ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಮತ್ತೆ ಫೋನು, ಅಪ್ಪ ಇಲ್ಲ ಅಂತ. ಆ ಸಿಚುವೇಶನ್ ನೆನಪಿಸ್ಕೊಬಿಟ್ರೆ ಹೆಂಗಾಗುತ್ತೆ ಅಂದರೆ, ಹಾಸ್ಪಿಟ್ಲಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಸ್ವಲ್ಪ ಅಮೌಂಟ್ ಇತ್ತು, ಅಮೌಂಟ್ನ ಎಣಿಸ್ಕೊಂಡು ಕೂತಿದ್ದೆ. ಅಮ್ಮನ ಫೋನಿಂದ ಫೋನ್ ಬಂತು, ಅಮ್ಮ ಮಾತಾಡ್ತಾ ಇಲ್ಲ, ಅಮ್ಮ ಜೋರಾಗಿ ಅಳ್ತಾ ಇದ್ದಾರೆ. ಪಕ್ಕದಲ್ಲಿ ಯಾರೋ ಫೋನ್ ಇಸ್ಕೊಂತಾರೆ, ನಿಮ್ಮ ಅಮ್ಮನ ಸಮಾಧಾನ ಮಾಡೋಕ್ಕಾಗ್ತಾ ಇಲ್ಲ ಬರ್ರಮ್ಮ ಅಂತಾರೆ. ಬಟ್ ಏನು ಅಲ್ಲಿ ಏನಾಯ್ತು ಏನು ಏನು ಗೊತ್ತಾಗ್ತಾ ಇಲ್ಲ, ಫುಲ್ ಅಳು ಬರ್ತಾ ಇದೆ. ಏನು ಮಾಡ್ಲಿಕ್ಕೆ ಕಿರ್ಚಾಡ್ತಾ ಇದ್ದೀನಿ. ಅಕ್ಕ ಬಂದರು, ಪಕ್ಕದ ಮನೆ ಅಕ್ಕ ಬಂದು ಸಮಾಧಾನ ಮಾಡ್ತಾರೆ, ಏನಾಗಿಲ್ಲ ಸುಮ್ಮನಿರು. ಅವ್ರಿಗೂ ಏನು ಮ್ಯಾಟ್ರ್ ಗೊತ್ತಿಲ್ಲ, ನನಗೆ ಬಟ್ ಗೊತ್ತಾಗಿತ್ತು ಅಪ್ಪಗೆ ಹುಷಾರಿಲ್ಲ ಅನ್ನೋದು, ಸ್ವಲ್ಪ ಈ ಥರ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ ಹಂಗಾಯ್ತು ಅಂತ ಗೊತ್ತಾಯಿತು ಅಷ್ಟೇ. ಅಲ್ಲಿಗೆ ಅಪ್ಪ ಇಲ್ಲ ಅಂತ ಗೊತ್ತಾಯಿತು. ಆ ಸಿಚುವೇಶನ್ನ ನೆನಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಷ್ಟು ಕ್ರಿಟಿಕಲ್ ಆಗಿರುತ್ತೆ. ಬಟ್ ಏನು ಅಂದರೆ ಈಗಿದ್ದವ್ರು ಈಗಿಲ್ಲ ಅನ್ನೋದು ಮಾತ್ರ ತುಂಬಾ ಈಗ ನಡೀತಾ ಇದೆ. ಎಷ್ಟೋ ವಿಷಯಗಳು, ಅಮ್ಮ ಅಪ್ಪಾಜಿದು ಅಂತಲ್ಲ, ತುಂಬ ಮ್ಯಾಟ್ರುಗಳು ಈ ಥರನೇ ಬರ್ತಾ ಇದೆ. ಇನ್ನು ಹೆಂಗಾಗಿರೋರೇನೆ. ಅಪ್ಪಾಜಿಗೆ ಈಗ ಐವತ್ತೇಳು ವರ್ಷ ಆಗಿತ್ತು, ಅವ್ರಿಗೆ ಕಾಲು ನೋವು ಒಂದು ಹೇಳೋರಷ್ಟೇ, ಅದು ಬಿಟ್ಟು ಬೇರೆ ಒಂದ್ಸರಿ ಬಿ ಪಿ ಇದೆ ಅಂತ ಹೇಳಿದ್, ಸಾರಿ ಶುಗರ್ ಇದೆ ಅಂತ ಹೇಳಿದ್ರು. ಬಟ್ ಟ್ಯಾಬ್ಲೆಟ್ ಎಲ್ಲ ಏನು ಕಂಟಿನ್ಯೂ ಮಾಡ್ತಾ ಇರಲಿಲ್ಲ ಅವರು, ಕೇರ್ಲೆಸ್ ಮಾಡಿ ಟ್ಯಾಬ್ಲೆಟ್ ಕೂಡ ಅವ್ರೇನು ತಗೊತಾ ಇರಲಿಲ್ಲ. ನಾನು ಕೂಡ ಹೇಳ್ತಾ ಇದ್ದೆ, ಓಡಾಡ್ಕೊಂಡೆಲ್ಲ ಚೆನ್ನಾಗಿದ್ರೆ ಏನು ಸುಮ್ಮನೆ ಟ್ಯಾಬ್ಲೆಟ್ ಒಂದ್ಸರಿ ಸ್ಟಾರ್ಟ್ ಮಾಡಿಬಿಟ್ರೆ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇರಬೇಕು, ಒಂದೊಂದ್ಸರಿ ಚೆಕಪ್ ಮಾಡಿ ತೋರಿಸಿರೆ ಆಗುತ್ತೆ ಅಂತ ಆಲ್ರೆಡಿ ಒಂದು ಎರಡು ವರ್ಷದ ಹಿಂದೆ ಹೇಳಿದ್ದು, ಮತ್ತೇನಿರಲಿಲ್ಲ, ಚೆನ್ನಾಗಿತ್ತು. ಕಾಲು ನೋವು ಒಂದು ಹೇಳ್ತಾ ಇರೋದು ಯಾವಾಗ್ಲೂ ಅಷ್ಟೇ. ತುಂಬ ಸರಿ ಕರೆದೆ, ಬಾ ಬೆಂಗಳೂರಿಗೆ ಬಾ, ನಮ್ಮ ಮನೆಯವ್ರಿಗೂ ಕೂಡ ಹೇಳೋದು, ಅವರು ಕೂಡ ಕರೀತಾ ಇದ್ರು, ಹೇಳೋದು ಬರ್ತೀನಿ ಬರ್ತೀನಿ ಅಂತಾನೆ ಹೇಳೋದು ಹೊರತು ಬರ್ತಾ ಇರ್ಲಿಲ್ಲ. ನನ್ನ ಮಗಳದು ಬರ್ತಡೇ ಆಯ್ತು ರೀಸೆಂಟಾಗಿ, ಆವಾಗ ಫೋಟೋಸ್ ಎಲ್ಲ ನೋಡಿ ಅದು ಎಷ್ಟು ಖುಷಿ ಪಡ್ತಾ, ಅವತ್ತು ಕೂಡ ಕರೆದೆ ಬಾಪ್ಪ ಅಂತ. ನನಗೆ ಬಸ್ಸಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಕಾಲು ನೋವು ಹಾಗೆ ಹೀಗೆ ಅಂದ್ಕೊಂಡು ಬೆಂಗಳೂರು ಕೂಡ ಬರ್ತಾ ಇರ್ಲಿಲ್ಲ. ಒಂದ್ಸರಿ ರೀಸೆಂಟಾಗಿ ಬಂದಿತ್ತು, ಬಂದು ಏನೋ ಕೆಲಸ ಇತ್ತು ಅವ್ರದ್ದು ಅಂತ ಬಂದು ಒಂದ್ ನೈಟ್ ಇದ್ದು ನೆಕ್ಸ್ಟ್ ಡೇ ಬೆಳಗ್ಗೆನೆ ಎದ್ದು ಹೋಗಿತ್ತು. ಅವತ್ತೇ ಲಾಸ್ಟ್ ಅಪ್ಪ ಬೆಂಗಳೂರಿಗೆ ಬಂದಿದ್ದು ಕೂಡ. ಅಲ್ಲಿಗೆ ಊರಿಗೆ ಯಾವಾಗ್ಲೂ ಬರೋದು. ಈಗ ಕಾರ್ತಿಕದಲ್ಲಿ ಕೂಡ ಮನೆಗೆ ಕೂಡ ಹೋಗಿದ್ವಿ, ಪೂಜೆ ಇತ್ತು ಊರಲ್ಲಿ, ಆವಾಗ ಹೋಗಿ ಬಂದ್ವಿ. ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಡೇ ಸೋಮವಾರ ಕನಕದಾಸ ಜಯಂತಿ ಇತ್ತು, ಅವತ್ತು ಒಂದು ಫಂಕ್ಷನ್ ಇತ್ತು ಬೆಂಗಳೂರಲ್ಲಿ, ಆ ಫಂಕ್ಷನ್ಗೆ ಅಟೆಂಡ್ ಮಾಡಿತ್ತು. ಅದೇ ಲಾಸ್ಟು ನಮ್ಮ ಫ್ಯಾಮಿಲಿ ನಮ್ಮ ಜೊತೆ ಎಲ್ಲ ಒಂದು ಫಂಕ್ಷನ್ ಅಂದರೆ ಅವತ್ತು ಒಂದು ಫಂಕ್ಷನ್ಗೆ ಬಂದಿತ್ತು, ಅದೇ ಲಾಸ್ಟು.
ತುಂಬ ಕಷ್ಟಪಡ್ತು ಫಸ್ಟ್ಲಿಂದಾನು. ಈಗ ಸ್ವಲ್ಪ ಸುಖವಾಗಿ ಚೆನ್ನಾಗಿರ್ಬೋದಾಗಿತ್ತು, ಬಟ್ ಋಣ ಇಲ್ಲ ನಮ್ಮ ಅಪ್ಪಂಗೆ. ಅನ್ನ ನೀರಿನ ಋಣ ಎಷ್ಟಿರುತ್ತೆ ಅಂತ ಹೇಳ್ತಾರಲ್ವ, ಅದಷ್ಟೇ ಬದುಕೋದು ಅಂತಾರೆ. ಅದೆಷ್ಟು ಸತ್ಯನೋ ಗೊತ್ತಿಲ್ಲ. ಆ ವ್ಯಕ್ತಿ ಆ ಜೀವ ಅನ್ನೋದೊಂದು ಇರುತ್ತಲ್ವ, ಇದ್ದಾಗ ಎಷ್ಟೆಲ್ಲ ಮಾಡ್ತೀವಿ. ಅವರು ಇದ್ದಾಗ ನಮ್ಗೆ ಆ ಪ್ರೀತಿ ಅಥವಾ ಅವ್ರ ವ್ಯಾಲ್ಯೂ ಗೊತ್ತೇ ಆಗೋದಿಲ್ಲ, ಗೊತ್ತಾಗುತ್ತೆ ಬಟ್ ಅಷ್ಟು ನಾವು ಕೇರ್ ಮಾಡೋದಿಲ್ಲ. ಬಟ್ ಕಳ್ಕೊಂಡ್ಮೇಲೆ ಆ ವ್ಯಕ್ತಿ ಮತ್ತೆ ನಮ್ಮ ಜೊತೆ ಬರೋದೇ ಇಲ್ಲ, ಮಾತಾಡೋದೇ ಇಲ್ಲ, ಅವ್ರು ನಮ್ಮ ಜೊತೆ ಇರೋದೇ ಇಲ್ಲ ಅಂದಾಗ ಅದು ಎಷ್ಟು ನೋವಾಗುತ್ತೆ ಅಂದ್ರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಯಾರಾದರೂ ಬೇರೆಯವ್ರದ್ದು ಯಾರ್ದಾದ್ರೂ ಎಕ್ಸ್ಪೈರ್ ಆದ್ರೂ ಹಿಂಗಾದ್ರು ಅಂದಾಗ ಅವ್ರ ಫ್ಯಾಮಿಲಿ ಅವ್ರ ಮಕ್ಳು ಎಲ್ಲರೂ ನೆನಪಿಸ್ಕೊಂಡು ತುಂಬ ಅಳ್ತಾ ಇದ್ದೆ ನಾನು ಮಾತ್ರ. ನನಗೂ ಕೂಡ ಅಷ್ಟೇ, ನಮ್ಮ ಅಪ್ಪ ಕೂಡ ಅಷ್ಟೇ ತುಂಬ ಎಮೋಷನಲ್ಲು. ನಾವು ಊರಿಗೆ ಹೋಗಿ ಮತ್ತೆ ರಿಟರ್ನ್ ಬರೋವಾಗ ಅಪ್ಪ ಹಿಂಗೆ ಹೊರಟ್ವಿ ಹೋಗ್ತಾ ಇದೀವಿ ಅಂತ ಹೇಳಿರ್ ಸಾಕು, ಅಳೋದಕ್ಕೆ ಸ್ಟಾರ್ಟ್ ಮಾಡೋದು, ಅಲ್ಲೇನೆ ಕಣ್ಣಾಗ ನೀರು ಹಾಕೊಳ್ಳೋದು. ಆ ಥರ ನಮಗೂ ಕೂಡ ಸ್ವಲ್ಪ ಎಮೋಷನಲ್ ಜಾಸ್ತಿ. ಯಾರಿಗಾದ್ರೂ ಏನಾದರೂ ಆಯಿತು ಅಂದ್ರೆ ಅದು ಕಣ್ಣಲ್ಲಿ ನೀರು ಆಟೋಮೆಟಿಕ್ ಬಂದ್ಬಿಡುತ್ತೆ, ಆ ಥರ ನಮಗೆ. ಬಟ್ ನಮ್ಮನೇಲಿ ಈ ಥರ ಆಯಿತು ಅಂದಾಗ ಅದು ಎಷ್ಟು ನೋವಾಗುತ್ತೆ ಅನ್ನೋದನ್ನ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಲೈಫಲ್ಲಿ ನಾವು ಸಾಯೋವರೆಗೂ ನಮ್ಗೆ ಆ ನೆನಪುಗಳು ಇದ್ದೇ ಇರ್ತವೆ, ಅದನ್ನ ಮರೆಯೋದಕ್ಕಂತೂ ಆಗೋದಿಲ್ಲ. ತುಂಬಾ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಜೀವನನ ನಡೆಸಲೇಬೇಕು. ಎಷ್ಟು ದಿವಸ ಇದ್ರೂ ಕೂಡ ನಾವು ನಮ್ಮ ಜೀವನ ಏನಿರುತ್ತೆ ಅದನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗ್ಲೇಬೇಕು. ಅಮ್ಮಂಗೆ ಧೈರ್ಯ ಹೇಳ್ಬೇಕು, ಅಮ್ಮನ ನೋಡ್ಕೋಬೇಕು, ತಮ್ಮಂಗೆ ಧೈರ್ಯ ಹೇಳ್ಬೇಕು. ತಮ್ಮ ಧೈರ್ಯವಾಗಿರ್ತಾನೆ. ಈಗ ದುಡಿತಾ ಇದ್ದ ಅವನು ಒಂದು ಲೆವೆಲಲ್ಲಿದ್ದ, ಆಲ್ಮೋಸ್ಟ್ ನನ್ ನಂದೊಂದು ಸೆಟಲ್ ಆಗಿತ್ತು. ತಮ್ಮಂದು ಒಂದು ಲೈಫ್ ಅಂತ ಅವನದು ಸೆಟಲ್ ಆಗಬೇಕಿತ್ತು. ಅಂದರೆ ಸ್ವಲ್ಪ ಮನೆ ಕಟ್ಟಿವಿ, ಮನೆದೆಲ್ಲ ಮುಗಿಲಿ, ಆಮೇಲೆ ಅವನದು ಮದುವೆ ಇದೊಂದೇ ಇನ್ನೂ ಒಂದೆರಡು ವರ್ಷ ಹೋಗ್ಲಿ, ಅವನದು ಕೂಡ ಒಂದು ಮದುವೆ ಅದೆಲ್ಲ ಮಾಡೋಣ. ಏನೇನೋ ಕನ್ಸು ನಾವು ಕಟ್ಕೊಂಡಿರ್ತೀವಿ, ಬಟ್ ಯಾವುದು ಕೂಡ ನನ್ಸಾಗೋದು ಅಷ್ಟು ಸಾಧ್ಯ ಅಲ್ಲ ಅಂತ ಅನ್ನಿಸ್ಬಿಡ್ತು. ಅಪ್ಪ ಎಕ್ಸ್ ಬುಧವಾರ ನಾಲ್ಕನೇ ತಾರೀಕು ಆ ಥರ ಆಗಿದ್ದು. ಊರಲ್ಲೇ ಹೋದೆ, ಮಗಳು ನಾನು ಎಲ್ಲ ಅಲ್ಲೇ ಇದ್ವಿ. ಕಾರ್ಯ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಶನಿವಾರ ಹನ್ನೊಂದು ದಿನದ ಕಾರ್ಯ ಮಾಡಿವಿ, ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸೋಮವಾರ ನಾನು ಬೆಂಗಳೂರಿಗೆ ಬಂದೆ. ಊರಲ್ಲೇ ಎಷ್ಟು ದಿವಸ ಇರೋಕ್ಕಾಗುತ್ತೆ, ಆಗೋದಿಲ್ಲ. ನಮ್ಮದು ಲೈಫ್ ಅನ್ನೋದೇನಿರುತ್ತೆ ಅದು ಸಾಕ್ತಾ ಇರಬೇಕು. ಎಲ್ಲೋಗಿಲ್ಲ, ನಮ್ಮಪ್ಪ ನಮ್ಮ ಜೊತೆನೇ ಇರ್ತಾರೆ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತ ಅಂದ್ಕೊಂಡು ನಮ್ಮ ಜೀವನನ ನಡೆಸ್ಕೊಂಡು ಹೋಗ್ಬೇಕು. ಬಟ್ ಅಲ್ಲ, ಆ ನೋವೇನಿರುತ್ತೆ ಅದನ್ನು ನಾವು ಮರೆಯೋದಕ್ಕಾಗೋದಿಲ್ಲ, ಬಟ್ ಅದರಲ್ಲೇ ಕೊರಗೋದಕ್ಕೂ ಆಗೋದಿಲ್ಲ. ನಮ್ಮದು ಒಂದು ಲೈಫ್ ಅಂತ ಇರುತ್ತಲ್ವ, ಅಮ್ಮನ ನೋಡ್ಕೋಬೇಕು. ನಮ್ಮದೊಂದು ಲೈಫ್ ಏನಿರುತ್ತೆ, ನಮಗೀಗ ಜವಾಬ್ದಾರಿ ಇದೆ, ನಮ್ಮದು ಒಂದು ಫ್ಯಾಮಿಲಿ ಅಂತ ಆಗಿದೆ, ಹಸ್ಬೆಂಡು, ಅತ್ತೆ, ಮಾವ, ಮಗಳು ಎಲ್ಲ ಇದ್ದಾರೆ ಇದರಲ್ಲಿ. ಇವ್ರನ್ನ ನೋಡಿಕೊಂಡು ನಿಭಾಯಿಸ್ಕೊಂಡು ಹೋಗ್ಬೇಕು. ಒಂದು ನಮ್ಮ ಅಪ್ಪಂಗೆ ನನ್ನ ಒಂದು ಇದೆ ಏನು ಅಂದರೆ, ನಮ್ಮಪ್ಪ ತುಂಬ ಒಳ್ಳೇದು ಮಾಡಿದ್ರು. ಯಾರ ಹತ್ರನೂ ದ್ವೇಷ ಕಟ್ಕೊತಾ ಇರಲಿಲ್ಲ, ಯಾರ ಹತ್ರನಾಗ್ಲಿ ಇವರೇ ಹೋಗ್ಬಿಟ್ಟು ಮಾತಾಡೋರು, ಎಲ್ಲಾರ ಹತ್ರನೂ ನಗ್ನಗ್ತಾ ಮಾತಾಡ್ಕೊಂಡಿರೋದು. ತುಂಬ ಜನ ಬಂದಿದ್ರು. ಅಪ್ಪ ಹತ್ ಹನ್ನೊಂದು ಇಪ್ಪತ್ತಕ್ಕೆನ ಅಪ್ಪ ಆ ಥರ ಆಗಿದ್ದು. ಎಲ್ಲ ಒಂದ್ ಕಡೆಯಿಂದ ಒಂದಾಗೆ ವಿಷಯ ಸ್ಪ್ರೆಡ್ ಆಗ್ತಿಲ್ಲೇನೆ ಎಷ್ಟು ಜನ ಬಂದಿದ್ರು ಅಂದರೆ ಅಷ್ಟು ಜನ ಬಂದಿದ್ರು. ಅಪ್ಪ ಮುದ್ಗಿರಿಲಿರೋರು ಯಾವಾಗ್ಲೂ. ಅಲ್ಲಿ ಎಲ್ಲರಿಗೂ ಕೂಡ ಅಲ್ಲೇ ಓಡಾಡ್ಕೊಂಡಿರೋರೆಲ್ಲ ತುಂಬ ಜನಕ್ಕೆ ಪರಿಚಯ ಇತ್ತು.
ಆದರೂ ತಮ್ಮ ಕೂಡ ಅಷ್ಟೇ, ಅದೇ ಫೀಲ್ಡೇ ಅವನದು ಕೂಡ ಸ್ವಲ್ಪ. ಅವನು ಎಲೆಕ್ಟ್ರಿಷಿಯನ್, ಪ್ಲಂಬಿಂಗ್ ಎಲ್ಲ ಮಾಡೋದ್ರಿಂದ ಅವನು ಕೂಡ ಅಲ್ಲೇ ಓಡಾಡ್ಕೊಂಡಿರೋದ್ರಿಂದ ಅವನಿಗೂ ಕಾಂಟ್ಯಾಕ್ಟು ಸ್ವಲ್ಪ ಜಾಸ್ತಿನೇ ಇದ್ವು. ತುಂಬ ಜನ ಬಂದಿದ್ರು. ಅಪ್ಪ ಆ ಥರ ಆದಾಗ ಮಣ್ಗೂ ಕೂಡ ಅಷ್ಟೇ, ಅಪ್ಪನ ನೋಡ್ಕೊಂಡು ಹೋಗೋದು ಕೂಡ ಕೂಡ ಅಷ್ಟೇ, ತುಂಬ ಜನ ಬಂದಿದ್ರು. ಆ ಒಂದು ವಿಷಯ ಹೇಳ್ತಾರೆ, ಮನುಷ್ಯ ತಾನು ಏನು ಸಂಪಾದನೆ ಮಾಡ್ದ ಅಂತ ಗೊತ್ತಾಗೋದು ತನ್ನ ಮದ್ವೆಗೆ ತನಗೆ ಅಕ್ಷತೆ ಕಾಳಾಕೋದಕ್ಕೆ ಎಷ್ಟು ಜನ ಬರ್ತಾರೆ, ತನ್ನ ಸತ್ತಾಗ ಎಷ್ಟು ಜನ ಬರ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ ನಮ್ಮಪ್ಪ ಕೂಡ ಏನೆಲ್ಲ ಸಂಪಾದನೆ ಮಾಡ್ತು, ಜನದ ಪ್ರೀತಿ ಕೂಡ ಅಷ್ಟೇ ಸಂಪಾದನೆ ಮಾಡಿತ್ತು. ತುಂಬ ಜನ ಬಂದಿದ್ರು. ಏನು ಮಾಡೋಕ್ಕಾಗಲ್ಲ, ನಾವು ಕಳ್ಕೊಂಡಿದೀವಿ, ಒಂದು ಶಕ್ತಿ ಮತ್ತೆ ನಮ್ಮ ಜೊತೆ ಇಲ್ಲ ಇನ್ನ ಅಷ್ಟೇ ಅಂತ ಅಂದಾಗ ಅದನ್ನ ಅರಗಣೆ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅರ್ಗಿಸ್ಕೋಬೇಕು, ಮುಂದಿನ ದಾರಿ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಅಪ್ಪಾಜಿ ಏನೆಲ್ಲ ನಮಗೆ ಒಂದು ಗೈಡ್ ಮಾಡ್ತಿದ್ರು ಅಥವಾ ಅವ್ರು ಹೇಗೆ ಬದುಕಿದ್ರು ಅದೇ ರೀತಿ ನಾವು ಕೂಡ ಬದುಕಬೇಕು. ಯಾರ ಮೇಲೂ ದ್ವೇಷ ಮಾಡ್ತಿರ್ಲಿಲ್ಲ, ಯಾರನ್ನೂ ಕೂಡ ಅಸೂಯೆ ಪಡ್ತಿರ್ಲಿಲ್ಲ. ಯಾರನ್ನೂ ನೋಡಿರೆ ಯಾರಾದ್ರೂ ಆಗ್ಲಿ ಚೆನ್ನಾಗಿದ್ರು ಅಂದ್ರೆ ಅವ್ರು ಚೆನ್ನಾಗಿದ್ರೆ ನಾವು ನಮ್ಮ ಕೈಲಾದಷ್ಟು ನಾವು ನಮ್ಗೆ ಎಷ್ಟಾಗುತ್ತೆ ಅಷ್ಟು. ಸಾಲ ಮಾಡೋದು ಅಂದ್ರೆ ತುಂಬಾನೇ ಭಯ ಅಪ್ಪಂಗೆ. ಸಾಲ ಮಾಡಿ ಯಾವುದು ಮಾಡೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ನಾವು ಕೂಡ ಅಷ್ಟೇ ಇತ್ತ ಮಾಡ್ತೀವಿ. ಮನೆ ಹೊಸ ಮನೆ ಕಟ್ಟಿವಿ, ಅದ್ರದ್ದು ಗುರುಪ್ರವೇಶ ಕೂಡ ಅಷ್ಟೇ ನಾವು ಮಾಡ್ಲಿಲ್ಲ. ಏಕೆಂದ್ರೆ ಮನೆ ಕಟ್ಟೋದಕ್ಕೆ ಸ್ವಲ್ಪ ಸಾಲ ಜಾಸ್ತಿ ಆಯ್ತು. ಇನ್ನು ಮತ್ತೆ ಗುರುಪ್ರವೇಶ ಅಂದ್ರೆ ಅದಕ್ಕೂ ಕೂಡ ಒಂದು ಒಂದ್ ಲಕ್ಷದ ಮೇಲೆ ಅದೇ ಆಗುತ್ತೆ. ಹಾಗಾಗಿ ಅಮೌಂಟ್ ಇಲ್ಲ, ನಾವು ಹೇಳಿವಿ ನಾವು ಕೊಡ್ತೀವಿ ಮಾಡಿ ಅಂತೆಲ್ಲ ನಮ್ಗೆ ಬೇರೆಯವರೆಲ್ಲ ಹೇಳಿರು, ನಮ್ಮ ಅಕ್ಕವರೆಲ್ಲ ಹೇಳಿರು, ಕೊಡ್ತೀವಿ ಮಾಡಿ, ಎಷ್ಟಾಗುತ್ತೆ ಅಷ್ಟಾದ್ರೂ ಸಿಂಪಲ್ ಆಗಾದ್ರು ಮಾಡಿ, ಇಲ್ಲ ಬೇಡ ನಿಧಾನಕ್ಕೆ ಮಾಡೋಣ, ಇವಾಗ ಆಗೋದಿಲ್ಲ ಅಂತ ಅದು ಕೂಡ ಮಾಡಲಿಲ್ಲ. ಅಪ್ಪ ಅದಾದ್ರೂ ಮಾಡಿದ್ರೆ ಅದಾದ್ರೂ ಒಂದು ನೆನಪಿರೋದು, ಬಟ್ ಅದನ್ನು ಮಾಡಲಿಲ್ಲ. ಲಾಸ್ಟು ಅಂದರೆ ಯಾವಾಗಲೂ ನಮ್ಮ ಮನೇಲಿ ಏನಾದರೂ ಒಂದು ಹಬ್ಬ ಫಂಕ್ಷನ್ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತಿದ್ವಿ. ದಸರಾ ಹಬ್ಬ ಮಾಡೀವಿ, ಮತ್ತು ಕಾರ್ತಿಕದ ಪೂಜೆ ಕೂಡ ಆಯಿತು, ಅವತ್ತು ಕೂಡ ಚೆನ್ನಾಗಿತ್ತು. ಅವತ್ತು ಕೂಡ ನೈಟೇ ಹೋದ್ವಿ, ಡೇ ಕೂಡ ಅವತ್ತು ಅಲ್ಲೇ ಇದ್ದೆ. ಭಾನುವಾರ ಸಂಜೆ ನಾನು ಮತ್ತೆ ಬೆಂಗಳೂರಿಗೆ ಬಂದೆ, ಅವತ್ತು ಕೂಡ ಅಷ್ಟೇ ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದೆ ಅಪ್ಪನ ಜೊತೆ. ನೆಕ್ಸ್ಟ್ ಸೋಮವಾರ ಕೂಡ ಬೆಂಗಳೂರಿಗೆ ಬಂದಿದ್ರು, ಅವತ್ತು ಕೂಡ ಅಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡೀವಿ. ಟೈಮ್ ಸ್ಪೆಂಡ್ ಈಗ ವಿಡಿಯೋ ಕಾಲ್ ಎಲ್ಲ ಇರೋದ್ರಿಂದ ಯಾವಾಗಲೂ ಅಷ್ಟೇ ಹಿಂದಿನ ದಿನನೂ ವಿಡಿಯೋ ಕಾಲ್ ಮಾಡ್ತು ಮಾತಾಡಿಸ್ತು ಚೆನ್ನಾಗೇ ಇರ್ತಾ ಇದ್ವಿ ಯಾವಾಗ್ಲೂ. ಬಟ್ ಇನ್ಮೇಲೆ ನಮ್ಗೆ ಯಾರು ಅಷ್ಟು ಕೇರ್ ಮಾಡ್ತಾರೆ, ನಾವು ಫೋನ್ ಮಾಡಲಿಲ್ಲ ಅಂದ್ರೂ ಆ ಕಡೆಯಿಂದ ಒಂದು ಫೋನ್ ಬಂದು ಮಾತಾಡ್ಸೋದು, ಏನು ಮಾಡ್ತಿದ್ದೀರಾ, ಏನು ಏನು ತಿಂದ್ರಿ ಎಲ್ಲ ಪ್ರತಿಯೊಂದು ಕೇಳೋರು. ನಮ್ಗೆ ಇನ್ನು ಯಾರು ಅಷ್ಟು ಕೇರ್ ಮಾಡ್ತಾರೆ, ಯಾರಷ್ಟು ಕನ್ಸರ್ನ್ ತೋರಿಸ್ತಾರೆ ಅಂತ ತುಂಬ ಅಷ್ಟು ಪ್ರೀತಿ ಯಾರು ಕೊಡ್ತಾರೆ ಮತ್ತೆ ಯಾರು ನಮ್ಮನ್ನು ಅಷ್ಟು ಕೇರ್ ಮಾಡ್ತಾರೆ ಅಂತ ನೆನಪಿಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಬಟ್ ಟೈಮ್ ನಮ್ಮನ್ನ ಹೇಗೆ ಕರ್ಕೊಂಡು ಹೋಗ್ತಾ ಇರುತ್ತೆ ಹಾಗೆ ಹೋಗ್ತಾ ಇರಬೇಕು. ಲೈಫಲ್ಲಿ ಅಂದ್ಕೊಂಡಿದ್ದೆ ಆಗೋದು ತುಂಬಾ ಕಷ್ಟ. ಯಾವುದು ಕೂಡ ತುಂಬಾ ಕನಸು ಕಟ್ಟಿದ್ದೆ ನಾನು. ನಮಗಂತೂ ಅಜ್ಜಿ ತಾತ ಪ್ರೀತಿ ಇದೆಲ್ಲ ನಮ್ಗೆ ಸಿಕ್ಕಿರಲಿಲ್ಲ. ನನ್ನ ಮಕ್ಳಿಗೆ ಅಜ್ಜಿ ತಾತನ ಪ್ರೀತಿ ಇದೆ, ಅತ್ತೆ ಮಾವ ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ, ಅಪ್ಪ ಅಮ್ಮ ಕೂಡ ಅಷ್ಟೇ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ ಅಂತ ತುಂಬ ಖುಷಿಯಾಗಿದ್ದೆ ನಾನು. ಬಟ್ ಹೇಳ್ತೀವಲ್ಲ, ಖುಷಿಯಾಗಿದ್ದಾಗ ದೇವ್ರು ನಮ್ಗೆ ಯಾವ್ದಾದ್ರು ಒಂದು ತೋರಿಸ್ತಾನೆ ಅಂತ, ಈ ರೀತಿ ಆಗೋಯ್ತು. ತುಂಬ ಇಷ್ಟಪಡೋದು ನನ್ನ ಮಗಳನ್ನಂತೂ ಅಪ್ಪ.
ಏನು ಮಾಡೋಕ್ಕಾಗಲ್ಲ, ಬಂದಿದ್ನೆಲ್ಲ ಅನುಭವಿಸ್ಕೊಂಡು ಹೋಗ್ತಾ ಇರಬೇಕು. ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಅಪ್ಪ ನಮಗೆಲ್ಲ ಏನು ಹೇಳ್ಕೊಟ್ಟಿದ್ದೆ, ಯಾವ ದಾರಿಲಿ ನಾವು ನಡಿಬೇಕು ಅಂತ ತೋರಿಸ್ಕೊಟ್ಟಿದ್ದೆ, ಆ ದಾರಿಲಿ ನಾವು ನಡ್ಕೊಂಡು ಹೋಗ್ತೀವಿ. ಯಾರಿಗೂ ಕೂಡ ನೋವು ಮಾಡೋದಿಲ್ಲ, ಯಾರಿಗೂ ಕೂಡ ಕೆಟ್ಟದ್ದು ಬಯಸೋದಿಲ್ಲ. ನಮ್ಮನ್ನು ಕೆಟ್ಟದ್ದು ಬಯಸ್ತಾರಲ್ಲ ಅವ್ರನ್ನೂ ಕೂಡ ದೂರನೇ ಇಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ ನಾನು. ನಾನು ಮಾತ್ರ ಇದನ್ನ ತುಂಬಾ ದಿವಸದಿಂದ ಕಲಿತೆ, ನಾವು ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ. ನಮ್ಗೆ ಯಾರಾದ್ರೂ ಕೆಟ್ಟದ್ದು ಬಯಸ್ತಾರ ಅವ್ರನ್ನ ನಮ್ಮಿಂದ ದೂರ ಇಕ್ಬಿಡು, ನಮ್ಮ ಹತ್ರಕ್ಕೆ ಅವ್ರನ್ನ ಬಿಡಬೇಡ, ದೂರನೇ ಇಕ್ಬಿಡು. ಯಾಕೆಂದ್ರೆ ಅವ್ರು ನಮ್ಮ ಹತ್ರಕ್ಕೆ ಬಂದು ಅವ್ರು ನಮಗೆ ಕೆಟ್ಟದ್ದು ಬಯಸೋದೆಲ್ಲ ಬೇಡ. ನಾವು ಅಂತೂ ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಚೆನ್ನಾಗಿರೋಣ. ನಮ್ಮ ಕಷ್ಟ ಪಟ್ಟು ನಾವೆಷ್ಟು ದುಡಿತೀವಿ, ನಮ್ಗೆ ಎಷ್ಟು ಅನ್ನೋದ್ ಋಣ ಇದೆ ಅಷ್ಟು ನಾವು ತಿನ್ನೋಣ. ಯಾವುದು ಅತಿ ಆಸೆ ಪಡೋದು ಬೇಡ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾವು ಮಾಡಿಕೊಂಡು. ಅದರಲ್ಲೂ ಈಗಂತೂ ಆರೋಗ್ಯ ತುಂಬಾ ಇಂಪಾರ್ಟೆಂಟ್, ಎಲ್ಲರೂ ಕೂಡ ಅಷ್ಟೇ ಆರೋಗ್ಯದ ಬಗ್ಗೆ ತುಂಬ ಕೇರ್ಲೆಸ್ ಮಾಡ್ತೀವಿ. ಬಟ್ ಈ ಥರ ಸಡನ್ನಾಗಿ ಇನ್ಸಿಡೆಂಟ್ ಏನಾದರೂ ಆದಾಗ ಅದನ್ನು ಆಗಿ ಹೋದವ್ರು ಹೋಗ್ತಾರೆ, ಬಟ್ ಇರೋರು ಅನುಭವಿಸ್ತಾರಲ್ಲ, ತುಂಬಾ ಹಿಂಸೆ ಆಗುತ್ತೆ, ಅದು ತುಂಬ ಕಷ್ಟ ಆಗುತ್ತೆ. ನಮ್ಗೇನಾದರೂ ಒಂದು ಹುಷಾರಿಲ್ಲ ಅಂದರೆ ಅಪ್ಪ ಅಳೋದು, ಆ ತುಂಬ ಎಮೋಷನಲ್, ಅಪ್ಪ ಬೇಗ ಕಣ್ಣಾಗ ನೀರು ಹಾಕೊಳ್ಳೋದು, ಅದು ತುಂಬಾನೇ ನೆನಪಾಗುತ್ತೆ ನನಗೆ. ನಮ್ಮ ಮನೆಯವ್ರು ಅಷ್ಟು ಪ್ರೀತಿ ಕಾಳಜಿ ತೋರಿಸ್ತಾರೆ ಅಂತ ಅದೊಂದು ಕ್ವಶನ್ ಮಾರ್ಕು ತುಂಬ ಕಾಡುತ್ತೆ. ಬಟ್ ಲೈಫಲ್ಲಿ ನಾವು ಏನು ಬೇಕಾದ್ರೂ ಪಡ್ಕೋಬೋದು, ಮತ್ತು ನಮ್ಮ ಅಪ್ಪನ ನಾವು ತರೋದಕ್ಕಾಗೋದಿಲ್ಲ, ಮತ್ತು ಅಪ್ಪನ ಸ್ಥಾನ ತುಂಬೋರು ಕೂಡ ಆಗೋದಿಲ್ಲ, ಕಷ್ಟ ಇದೆ. ಬಟ್ ಒಂದು ಪುಣ್ಯ ಏನು ಅಂದರೆ ನಮ್ಗೆ ಒಂದು ಒಳ್ಳೆ ಮನೆ ಸೇರಿಸಿದೆ, ಒಂದು ಕೇರ್ ಮಾಡೋ ಅಂತ ಅತ್ತೆ ಮಾವ ಇದ್ದಾರೆ, ಗಂಡ ಇದ್ದಾರೆ, ಒಂದು ಇದರಲ್ಲಿ ಇದ್ದೀವಿ, ಅದೊಂದು ಖುಷಿ. ತಮ್ಮ ಕೂಡ ಅಷ್ಟೇ, ಅವನೊಂದು ಅವನ ಕಾಲ ಮೇಲೆ ಅವ್ನು ನಿಲ್ಲೋ ಸ್ಟೇಜಿಗೆ ಬಂದಿದ್ದಾನೆ, ಅಮ್ಮನ ನೋಡ್ಕೊಂತಾನೆ, ನಾನು ಕೂಡ ಅಮ್ಮನ ನೋಡ್ಕೊತೀವಿ, ಇದೊಂದು ಒಂದು ಖುಷಿ ಅಷ್ಟೇ ನಮಗೆ. ಇನ್ನು ಅಪ್ಪನ ಮರೆಯೋದಕ್ಕಾಗೋದೇ ಇಲ್ಲ, ಎಷ್ಟು ಸರಿ ಹೇಳಿದ್ರು ಕೂಡ ಆ ಶಕ್ತಿ ಒಂದು ನಮ್ಮನ್ನ ನಮ್ಮ ಕೈ ಬಿಟ್ಟಿದೆ. ಬಟ್ ಅವ್ರ ಆಶೀರ್ವಾದ ನಮಗೆ ಯಾವಾಗಲೂ ಇರುತ್ತೆ. ಎಲ್ಲೋ ಒಂದು ಕಡೆ ಇರ್ತಾರೆ ಅವರು, ಅವ್ರು ನಮ್ಮನ್ನ ನೋಡ್ತಾ ಇರ್ತಾರೆ. ನಾವು ಅವರು ಯಾವ ದಾರಿಲಿ ನಮ್ಮನ್ನ ನಡೆಸ್ತಾ ಇದ್ರು ಅದೇ ದಾರಿಲಿ ಹೋಗ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನ ಹೆಸ್ರಿಗೆ ಯಾವುದೇ ರೀತಿ ಅಪ್ಪ ಅಮ್ಮನ ಹೆಸರು ಕೆಡ್ಸೋದಿಲ್ಲ, ಆ ರೀತಿ ನಾವು ಬದುಕ್ತೀವಿ ಮಕ್ಕಳಾಗಿ, ಅಷ್ಟೇ ಹೇಳೋದು. ಮತ್ತು ಹನ್ನೊಂದು ದಿನದ ಕಾರ್ಯ ಎಲ್ಲ ಆಯಿತು. ಆ ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಬಂದೆ. ಇನ್ಮೇಲೆ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ನಂದು ಟೈಲರಿಂಗ್ ಇದು ಕೂಡ ಅಷ್ಟೇ, ಅಪ್ಪ ವಿಡಿಯೋಸ್ ಈ ಥರ ಮಾಡೋದಕ್ಕೆ ಕೆಲವೊಂದು ಟೈಮ್ ಬೈಯೋದು, ಕೆಲವೊಂದು ಟೈಮ್ ಮಾಡಮ್ಮ ಏನೋ ಒಂದು ಮಾಡಮ್ಮ. ಅಪ್ಪಂಗೆಲ್ಲ ಬೇರೆಯವರೆಲ್ಲ ಹೇಳ್ದಾಗ ಎಷ್ಟು ಬಂತದ್ರಿಂದ ಅಮೌಂಟು ಎಲ್ಲ ಕೇಳೋದು, ಎಲ್ಲ ವಿಚಾರಿಸ್ಕೊಳ್ಳೋದು, ವಿಡಿಯೋಸ್ ಎಲ್ಲ ನೋಡೋದು, ಏನಾದರೂ ಹೇಳೋದು, ಇದೆಲ್ಲ ಮಾಡೋದು. ಮತ್ತೆ ಬೇರೆಯವ್ರಿಗೆಲ್ಲ ಹೇಳೋದು, ನನ್ನ ಮಗಳು ಈ ಥರ ವಿಡಿಯೋಸ್ ಎಲ್ಲ ಮಾಡ್ತಾಳೆ ನೋಡಿ ಅಂತೆಲ್ಲ ಎಷ್ಟೋ ಜನಕ್ಕೆ ಹೇಳೋದು, ಈ ಥರ ಎಲ್ಲ ಮಾಡೋದು. ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ತುಂಬಾನೇ ಬೇಜಾರಾಗುತ್ತೆ. ಬಟ್ ನಮ್ಮ ಜೀವನ ಏನಿರುತ್ತೆ ಅದನ್ನ ನಾವು ಸಾಗಿಸ್ಕೊಂಡು ಹೋಗ್ಲೇಬೇಕು. ಅಪ್ಪ ಅಂತೂ ತುಂಬಾನೇ ಕನ್ಸ್ಕೊಂಡಿತ್ತು, ಇನ್ನು ಏನೇನೋ ಕನ್ಸೆಲ್ಲ ಕಂಡಿತ್ತು. ಅದನ್ನೆಲ್ಲ ನಾವು ಎಷ್ಟಾಗುತ್ತೋ ಅಷ್ಟು ನಾವು ಕೂಡ ಕನ್ಸ್ ಆ ಕನ್ಸನ್ನೆಲ್ಲ ನನ್ಸು ಮಾಡೋದಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನ ಪಡ್ತೀವಿ. ಓಕೆ, ಈಗ ತಮ್ಮಂಗೆ ಧೈರ್ಯ ಹೇಳಿ ಅವನು ಸ್ವಲ್ಪ ಚೆನ್ನಾಗಿರ್ಬೇಕು. ಅವನೇ ಇವಾಗ ನಮ್ಮ ಮನೇಲಿ ಮೇಯ್ನ್ ಪಿಲ್ಲರ್ ಅನ್ನೋದೇನಿತ್ತೆ ಅದು ಹೋಯ್ತು ಅಂತಲೇ ಹೇಳ್ಬೋದು. ಬಟ್ ಇನ್ಮೇಲೆ ಅಮ್ಮ ಏನಿದೆ ಅಮ್ಮನ್ನ ಕೇಳ್ಕೊಂಡು ಪ್ರತಿಯೊಂದು ಮಾಡಬೇಕು. ಅವನು ಕೂಡ ಹೊರಗಡೆ ಹೋಗ್ತಾನೆ, ಅವನಿಗೂ ಹೊರಗಡೆ ಪ್ರಪಂಚದ್ದು ಅರಿವಾಗಿದೆ, ಹೇಗಿರಬೇಕು ಏನು ಅಂತ ಎಲ್ಲ ಸ್ವಲ್ಪ ಅವನು ತಿಳ್ಕೊಂಡು ಒಳ್ಳೆ ದಾರಿಲಿ ನಡೀತಾನೆ ಅಂತ ಅಂದ್ಕೊಂಡಿದ್ದೀನಿ. ಅವನ ಮೇಲೆ ತುಂಬಾ ಹೋಪ್ ಇದೆ ನಮಗೆ. ನಡೆಸ್ಕೊಂಡು ಹೋಗ್ತಾನೆ, ನಮ್ಮನ್ನು ನೋಡ್ಕೊತಾನೆ, ಅಮ್ಮನ್ನು ನೋಡ್ಕೊತಾನೆ ಅನ್ನೋ ಧೈರ್ಯ ಇದೆ ಅವನಿಗೆ. ಒಂದು ದೇವ್ರ ಶಕ್ತಿ ಕೊಡಲಿ, ಇದೆಲ್ಲ ಮರೆತು ಅವನು ಸ್ಟ್ರಾಂಗ್ ಆಗಿರ್ಬೇಕು, ಅವನು ಚೆನ್ನಾಗಿ ಅವನ ಜೀವನನ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಷ್ಟೆ. ಇನ್ನು ಏನು ಎಷ್ಟು ಹೇಳಿರೋ ಅಪ್ಪನ ಬಗ್ಗೆ ಮುಗಿಯೋದೇ ಇಲ್ಲ. ಅದೊಂದು ನೋವು ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ. ಒಂದೇನು ಅಂದ್ಕೊಂಡಿದ್ದೆ ನಾನು, ನನ್ನ ಮಗ್ ನನ್ನ ಮಗಳಿಗೆ, ಈಗ ನನ್ನ ಮಗಳಿರೋದು, ನನ್ನ ಮಗಳಿಗೆ ನನ್ನ ಅಪ್ಪ ಅಮ್ಮ ಅಂದರೆ ಅಜ್ಜಿ ತಾತ ಮತ್ತು ನಮ್ಮ ಹಸ್ಬೆಂಡ್ ಅಪ್ಪ ಅಮ್ಮ ಅವರು ಇದ್ದಾರೆ, ಅವರ ಪ್ರೀತಿ ಎಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇತ್ತು. ಹೀಗೆ ಇರಲಿ ಅಂತ ನಾನು ದೇವ್ರ ಹತ್ರ ಯಾವಾಗಲೂ ಕೇಳ್ಕೊತಿದ್ದೆ. ಯಾಕೆಂದರೆ ನನಗೆ ನಾವು ಮಾ ಅಮ್ಮನ ಅಪ್ಪ ಅಮ್ಮ, ಅಪ್ಪ ಮೊದಲೇ ಸತ್ತೋಗಿದ್ರು, ಅಮ್ಮ ಇದ್ರು. ಬಟ್ ಆಗೆಲ್ಲ ನನಗೆ ನಾನು ಚಿಕ್ಕವಳಿದ್ದಾಗೇನೆ ಅವರು ಹೋದ್ರು. ಅಪ್ಪನ ಅಪ್ಪ ಅಮ್ಮ ಇದ್ರು, ಬಟ್ ಅವ್ರ ಕಡೆಯಿಂದ ಅಷ್ಟು ನಮಗೆ ಪ್ರೀತಿ ಅನ್ನೋದೇನು ಅಷ್ಟು ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಅನ್ಕೊಂತಿದ್ದೆ, ನನ್ನ ಮಗಳಿಗೆ ಎರಡು ಕಡೆಯಿಂದನೂ ಸಿಗ್ತಾ ಇದೆ, ಚೆನ್ನಾಗಿರ್ಲಿ, ನಾವು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ ಅಂತ ತುಂಬಾನೇ ಅನ್ಕೊಂತಿದ್ದೆ. ಬಟ್ ಅದೆಲ್ಲಾನು ಹೋಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಟೈಮ್ ಯಾವಾಗ ಯಾವ ರೀತಿ ಹೇಗೆ ಬರುತ್ತೆ ಅದನ್ನು ನಾವು ಹಾಗೆ ಜೀವನನ ಸಾಗಿಸ್ಕೊಂಡು ಹೋಗ್ಬೇಕು. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಫೈನಲಿ ಅಪ್ಪಂಗೆ ಏನಾಯಿತು ಅಂತ ಎಲ್ರಿಗೂ ಒಂದು ಕ್ವಶನ್ ಬರ್ಬೋದು. ಅಪ್ಪ ಚೆನ್ನಾಗಿದ್ರು, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಥರ ಆಯಿತು ಅಪ್ಪಗೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಇದೊಂದು ಪ್ರಾಬ್ಲಮ್ ಎಲ್ರಿಗೂ ಬರ್ತಾ ಇದೆ, ಇದು ಏನರಿಂದ ಬರ್ತಾ ಇದೆ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಆ ಚಿಕ್ಕ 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 ಏಜ್ ಅವ್ರಿಗೆ ಈ ಥರ ಎಲ್ಲ ಆಗ್ತಾ ಇದೆ. ಎಲ್ಲರೂ ತುಂಬ ಈ ಕೋವಿಡ್ ಇಂಜೆಕ್ಷನ್ ಎಲ್ಲ ಏನು ಹಾಕಿಸ್ಕೊಂಡಿದ್ದಾರೆ, ಕೋವಿಡ್ ವ್ಯಾಕ್ಸಿನೇಷನ್, ಅದರಿಂದ ಆಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ತುಂಬ ಕೇಸಸ್, ಅಪ್ಪಂದು ಅಂತಲ್ಲ, ತುಂಬ ಕೇಸಸ್ ಇದೇ ರೀತಿ ಆಗ್ತಾ ಇದೆ. ಅದರಲ್ಲೂ ಈಗ ಈ ಕ ಡಿಸೆಂಬರ್ ಮಂತ್ ಏನಿದೆ ಅಲ್ವಾ, ಈ ನವೆಂಬರ್ ಡಿಸೆಂಬರ್ ಮಂತಲ್ಲಿ ತುಂಬಾನೇ ಸಾವು ನೋವು ಉಗ್ಲಾಗ್ತಾ ಇದ್ದಾವೆ. ನಾನಂತೂ ಎಷ್ಟು ಸಾವುನ ಕೇಳಿದ್ದೀನೋ ಈ ಮಂತಲ್ಲಿ. ಇನ್ನೇನು ಇನ್ನು ಸ್ವಲ್ಪ ದಿನ ಇದೆ, ಒಂದು ಟೆನ್ ಡೇಸ್ ಇದೆ. ಈ ದಿನಗಳೆಲ್ಲ ಕಳೆದೋಗ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಬರ್ತಾ ಇದೆ, ಹೊಸ ವರ್ಷ. ಒಂದು ಜೀವನ ಏನು ಚೇಂಜ್ ಆಗೋದಿಲ್ಲ, ಇದೇ ರೀತಿನೇ ಇರುತ್ತೆ. ಬಟ್ ನಮ್ಮ ಮನಸ್ಸನ್ನ ಚೇಂಜ್ ಮಾಡಿಕೊಂಡು ನಾವು ಹಳೆ ಅಂದರೆ ಆಗೋಗಿರೋದನ್ನೆಲ್ಲ ಮರಿತಾ ಮುಂದೆ ಏನು ಆಗಬೇಕು ಅದ್ರ ಕಡೆ ಗಮನ ಕೊಟ್ಕೊಂಡು ಹೋಗಬೇಕು. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ನೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ. ನಂದು ಒಂದು ಪೇಮೆಂಟ್ಗೆ ತುಂಬಾ ನಿಯರ್ ಇತ್ತು, ತುಂಬ ಖುಷಿ ಆಗ್ತಾ ಇತ್ತು. ಅಪ್ಪಂಗೆ ಹೇಳ್ಬೇಕು, ತುಂಬ ಸರಿ ಕೇಳೋದು, ಅಪ್ಪ ನಿಂದು ಅಮೌಂಟ್ ಬರ್ತಿದ್ಯಾ, ಅದರಿಂದ ಎಷ್ಟು ಬರ್ತಾ ಇದೆ ಏನೋ ಅಂತ ಎಲ್ಲ. ನಾನು ಬರ್ತಾ ಇಲ್ಲಪ್ಪ ಅಂದರೆ ಸುಳ್ಳು ಹೇಳ್ತಿದ್ಯಾ, ಬರುತ್ತಾ ಇದೆ ಅಂತೆಲ್ಲ ಅಪ್ಪ ಕೂಡ ಅನ್ಸೋರು. ಅದರಿಂದ ಏನೋ ಮಾಡಬೇಕು ಒಂದು ಪೇಮೆಂಟ್ ತಗೊಂಡು ಅಂತ ಕೂಡ ಏನೇನೋ ಕನ್ಸು, ಅದೇ ಹೇಳ್ತೀವಲ್ಲ ನಾವು ಏನೇನೋ ಕನ್ಸು ಕಟ್ಕೊಂಡಿರ್ತೀವಿ, ಬಟ್ ಅದೆಲ್ಲ ನನ್ಸಾಗೋದೇ ಇಲ್ಲ, ಅದ್ರ ಮಧ್ಯನೇ ಎಲ್ಲ ಹೊರ್ಟೋಗ್ಬಿಡುತ್ತೆ.
ನೋಡೋಣ, ಇನ್ನು ಹತ್ರ ಇದೆ. ಇನ್ನೊಂದು ಪೇಮೆಂಟ್ ತೊಗೊಳೋದಕ್ಕೆ ನನಗೆ ತುಂಬಾ ಹತ್ರ ಇದ್ದೀನಿ. ನೋಡೋಣ ಯಾವಾಗಾಗುತ್ತೋ. ಆಗಲಿ, ಹೀಗೆ ನಿಮ್ಮ ಪ್ರೀತಿ ಆಶಿ ಕೂಡ ನಮ್ಮ ಮೇಲೆ ಇರಬೇಕು. ಹಾಗೆ ನಮ್ಮ ಅಪ್ಪಾಜಿದು ಕೂಡ ಅಷ್ಟೇ, ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತ ಅಂದ್ಕೊಂಡು ಅವರು ಹಾಕೊಟ್ಟಿರೋ ಅಂಥ ದಾರಿಲೇ ನಾವು ನಡ್ಕೊಂಡು ಹೋಗ್ತೀವಿ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.